ಈ ಬಾರಿಯ ಬಿಗ್ ಬಾಸ್ ಹಲವು ಕಾರಣಕ್ಕೆ ಭಾರಿ ಸುದ್ದಿಯಾಗಿತ್ತು. ಹಲವು ವಿವಾದಗಳಿಂದಲೇ ಸುದ್ದಿಯಾಗಿದ್ದ ಬಿಗ್ ಬಾಸ್ನಲ್ಲಿ ಇದೀಗ ಮತ್ತೊಂದು ವದಂತಿ ಎದ್ದಿದೆ. ಅದು ಡ್ರೋನ್ ಪ್ರತಾಪ್ ಆತ್ಮಹತ್ಯೆಗೆ ಯತ್ನ ಮಾಡಿದ್ರು ಅನ್ನುವ ಸುದ್ದಿ. ಇದೀಗ ಡ್ರೋನ್ ಪ್ರತಾಪ್ ಅವರು ಆಸ್ಪತ್ರೆ ಸೇರಿದ್ದಾರೆ. ಡ್ರೋನ್ ಪ್ರತಾಪ್ ಆಸ್ಪತ್ರೆ ಸೇರ್ತಾ ಇದ್ದಂತೆ ಅವರು ಆತ್ಮಹತ್ಯೆಗೆ ಯತ್ನಿಸಿದ್ರು ಅನ್ನುವ ಸುದ್ದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿವೆ. ಪ್ರತಾಪ್ ಸ್ಥಿತಿ ಗಂಭೀರವಾಗಿದೆ ಅನ್ನುವ ಸುದ್ದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಈ ಸುದ್ದಿಯ ಅಸಲಿ ಸತ್ಯವನ್ನ ನಾವೀಗ ತೋರಿಸ್ತೀವಿ. ಆರಂಭದಲ್ಲೇ ಒಂದು ವಿಚಾರವನ್ನ ಸ್ಪಷ್ಟಪಡಿಸ್ತೀವಿ. ಇಲ್ಲಿ ಡ್ರೋನ್ ಪ್ರತಾಪ್ ಆತ್ಮಹತ್ಯೆಗೆ ಯತ್ನ ಮಾಡಲಿಲ್ಲ, ಆದರೆ ಡ್ರೋನ್ ಪ್ರತಾಪ್ ಆಸ್ಪತ್ರೆ ಸೇರಿರೋದು ನಿಜ. ಡ್ರೋನ್ ಪ್ರತಾಪ್ ವಿಟಮಿನ್ ಮಾತ್ರೆಗಳನ್ನ ಸೇವಿಸ್ತಾ ಇದ್ರು. ಇದೇ ಮಾತ್ರೆಗಳನ್ನ ಸೇವಿಸಿ ಡ್ರೋನ್ ಪ್ರತಾಪ್ ಅಸ್ವಸ್ಥಗೊಂಡಿದ್ದಾರೆ. ಡ್ರೋನ್ ಪ್ರತಾಪ್ ಪ್ರತಿದಿನ ಮಾತ್ರೆಗಳನ್ನ ಸೇವಿಸ್ತಾ ಇದ್ರು, ಆದರೆ ಮಂಗಳವಾರ ಮಾತ್ರ ಊಟ ಮಾಡದೆ ಮಾತ್ರೆಗಳನ್ನ ಸೇವಿಸಿದ್ದಾರೆ. ಇದರಿಂದಲೇ ಆರೋಗ್ಯ ಕೈಕೊಟ್ಟಿದೆ. ಅಷ್ಟೇ ಅಲ್ಲ, ಅವರು ಮಾನಸಿಕವಾಗಿ ತೀವ್ರವಾಗಿ ನೊಂದುಕೊಂಡಿದ್ರು. ಇದಕ್ಕೆ ಕಾರಣ ಕೂಡ ಇದೆ. ಸ್ನೇಹಿತರೆ, ನೀವೆಲ್ಲ ವಿದ್ಯಾಶಂಕರ ಗುರೂಜಿ ಅವರು ಬಿಗ್ ಬಾಸ್ ಮನೆಗೆ ಬಂದು ಭವಿಷ್ಯ ಹೇಳಿದ ಎಪಿಸೋಡ್ ಅನ್ನ ನೋಡಿರಬಹುದು. ಈ ಎಪಿಸೋಡ್ನಲ್ಲಿ ಡ್ರೋನ್ ಪ್ರತಾಪ್ ಬಗ್ಗೆ ಕೂಡ ಸ್ವಾಮೀಜಿ ಭವಿಷ್ಯ ಹೇಳಿದ್ರು. ಏನೆಲ್ಲ ಹೇಳಿದ್ರು ಅನ್ನೋದನ್ನ ನಿಮ್ಮಲ್ಲಿ ತುಂಬಾ ಜನ ನೋಡಿರಬಹುದು. ಭವಿಷ್ಯ ಹೇಳುವ ಭರದಲ್ಲಿ ಸ್ವಾಮೀಜಿ ಡ್ರೋನ್ ಪ್ರತಾಪ್ ಮನೆಯಿಂದಲೇ ದೂರ ಇರಬೇಕು ಅನ್ನುವ ಸಲಹೆ ನೀಡಿದ್ರು. ಅಷ್ಟೇ ಅಲ್ಲ, ಮನೆಯಲ್ಲಿ ಇದ್ರೆ ಅದು ಒಳ್ಳೇದಲ್ಲ ಅನ್ನೋದನ್ನ ಕೂಡ ಹೇಳಿದ್ರು. ಈ ಮಾತುಗಳನ್ನ ಕೇಳಿದ ಡ್ರೋನ್ ಪ್ರತಾಪ್ ತೀವ್ರವಾಗಿ ನೊಂದುಕೊಂಡಿದ್ರು. 3 ವರ್ಷ ತಂದೆ ತಾಯಿಯಿಂದ ದೂರ ಇದ್ದು ಈಗ ಮತ್ತೆ ಅಪ್ಪ ಅಮ್ಮನ ಬಳಿ ಬಂದಿದ್ದೇನೆ, ಸ್ವಾಮೀಜಿ ಹೀಗೆ ಹೇಳಿಬಿಟ್ರಲ್ಲ ಅನ್ನುವ ಕೊರಗು ಅವರನ್ನ ಕಾಡ್ತಾ ಇತ್ತು. ಹೀಗಾಗಿ ಊಟ ಮಾಡಿಲ್ಲ ಅನ್ನುವ ಮಾಹಿತಿ ಇದೆ. ಊಟ ಮಾಡದೆ ಮಾತ್ರೆ ಸೇವಿಸಿದ್ರಿಂದ ಆರೋಗ್ಯದಲ್ಲಿ ಏರುಪೇರಾಗಿದೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಡ್ರೋನ್ ಪ್ರತಾಪ್ 3 ವರ್ಷದಿಂದ ತಂದೆ ತಾಯಿಯಿಂದ ದೂರ ಇದ್ರು. ಮನೆ ಕಡೆಗೆ ಹೋಗಿರ್ಲಿಲ್ಲ. ಅಪ್ಪನ ಬಳಿಯಂತೂ ಫೋನ್ ಮಾಡಿ ಕೂಡ ಮಾತನಾಡಿರ್ಲಿಲ್ಲ. ಆದರೆ ಬಿಗ್ ಬಾಸ್ಗೆ ಬಂದ ಮೇಲೆ ಅವರು ಕಂಪ್ಲೀಟ್ ಆಗಿ ಚೇಂಜ್ ಆಗಿದ್ದಾರೆ. ಊರಿಗೆ ಹೋಗಬೇಕು, ಅಪ್ಪ ಅಮ್ಮನ ಜೊತೆ ಇರಬೇಕು ಅಂತ ಪದೇ ಪದೇ ಹೇಳ್ತಾ ಇದ್ರು. ಕೊನೆಗೂ ಬಿಗ್ ಬಾಸ್ ನಲ್ಲಿ ಅವರ ಅಪ್ಪ ಮಾತನಾಡಿ ಅವರ ನೋವನ್ನ ಕಡಿಮೆ ಮಾಡಿದ್ರು. ಫ್ಯಾಮಿಲಿ ಎಪಿಸೋಡ್ ನಲ್ಲಿ ಅಪ್ಪ ಅಮ್ಮ ಇಬ್ರು ಕೂಡ ಬಿಗ್ ಬಾಸ್ ಮನೆಗೆ ಬಂದಿದ್ರು. ಆ ಎಪಿಸೋಡ್ ಅನ್ನ ನೀವೆಲ್ಲ ನೋಡಿರಬಹುದು. ಹಳ್ಳಿ ಕುಟುಂಬದ ಬಾಂಧವ್ಯ ಎಂತದ್ದು ಅನ್ನೋದು ಆ ಎಪಿಸೋಡ್ ನಲ್ಲಿ ಸಾಬೀತಾಗಿತ್ತು. ಡ್ರೋನ್ ಪ್ರತಾಪ್ ತಮ್ಮ ತಂದೆ ತಾಯಿಯ ಜೊತೆ ಮುಂದೆ ಜೀವನ ಮಾಡಬೇಕು, ಅವರ ಜೊತೆಯೇ ಇರಬೇಕು ಅಂತ ಕನಸು ಕಂಡಿದ್ರು. ಆದರೆ ಸ್ವಾಮೀಜಿ ಮಾತ್ರ ಮನೆಯಿಂದ ದೂರ ಇರಬೇಕು ಅನ್ನುವ ಸೂಚನೆ ಕೊಟ್ಟು ಬಿಟ್ಟಿದ್ರು. ಇದು ಡ್ರೋನ್ ಪ್ರತಾಪ್ ಮನಸ್ಸಿಗೆ ತೀವ್ರ ಆಘಾತ ತಂದಿತ್ತು. ಹೀಗಾಗಿ ಮಾನಸಿಕವಾಗಿ ಕುಗ್ಗಿದ ಪ್ರತಾಪ್ ಊಟ ತಿಂಡಿ ಸರಿಯಾಗಿ ಮಾಡ್ತಾ ಇರಲಿಲ್ಲ. ಆದರೆ ಮಾತ್ರೆಗಳನ್ನ ಸೇವಿಸ್ತಿದ್ರಂತೆ. ಇದೇ ಕಾರಣಕ್ಕೆ ಆರೋಗ್ಯ ಕೈಕೊಟ್ಟಿದ್ದು. ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ. ಆದರೆ ಇಲ್ಲಿ ಆತ್ಮಹತ್ಯೆಗೆ ಯತ್ನಿಸಿದ್ರು ಅನ್ನುವ ಸುದ್ದಿ ನಿಜವಲ್ಲ. ಇನ್ನು ಡ್ರೋನ್ ಪ್ರತಾಪ್ ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಆಸ್ಪತ್ರೆ ಸೇರ್ತಾ ಇರುವುದು ಇದು ಎರಡನೇ ಬಾರಿಗೆ. ಕಣ್ಣಿಗೆ ಚಿಕಿತ್ಸೆ ಪಡೆಯಲು ಮೊದಲು ಆಸ್ಪತ್ರೆಗೆ ಸೇರಿದ್ರು, ಅದನ್ನ ಕೂಡ ನೀವು ನೋಡಿರಬಹುದು. ಅದೇನೇ ಇರಲಿ, ಪ್ರತಾಪ್ ಆದಷ್ಟು ಬೇಗ ಗುಣಮುಖವಾಗ್ಲಿ ಅಂತ ಅಭಿಮಾನಿಗಳು ಪ್ರಾರ್ಥಿಸುತ್ತಿದ್ದಾರೆ. ಈ ವಿಚಾರದ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.